ಪಿಎಸ್ಐ ಪರಶುರಾಮ್ ಅವರ ನಿಗೂಢ ಸಾವಿನ ತನಿಖೆಯನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ಶ್ರೀನಿವಾಸ ಮೂರ್ತಿ ಒತ್ತಾಯ ಮಾಡಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರಿಗೆ ಮೊಳಕಾಲ್ಮೂರು ತಾಲೂಕಿನ ತಹಶೀಲ್ದಾರರ ಮೂಲಕ ಡಿಎಸ್ಎಸ್ ಹಿರಿಯ ಮುಖಂಡ ಶ್ರೀನಿವಾಸರವರು ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಯಾದಗಿರಿ ಜಿಲ್ಲೆಯ ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಪರಶುರಾಮ್ ಅವರ ಅನುಮಾನಾಸ್ಪದ ಸಾವಿನ ಪ್ರಕರಣವನ್ನು ಸಿಬಿಐಗೆ ವಹಿಸಬೇಕು, ಜೊತೆಗೆ ಸೂಕ್ತ ತನಿಖೆಗೆ ಆಗ್ರಹಿಸಿ ಮನವಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸೂರಮನಹಳ್ಳಿ ನಾಗರಾಜ್, ಮಗಲಹಳ್ಳಿ ಸಿದ್ದಾರ್ಥ್, ರಾಯಪುರ ನಾಗೇಂದ್ರಪ್ಪ, ಭಟ್ರಹಳ್ಳಿ ಧನಂಜಯ್ ಸೇರಿದಂತೆ ಡಿಎಸ್ಎಸ್ನ ಮುಖಂಡರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಸಾರ್ವಜನಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಠಾಣೆ ಕಾನ್ಸ್ಟೇಬಲ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ದಲಿತ ಯುವಕ ಪರಶುರಾಮ್ ಚಲವಾದಿ ಅಲ್ಲಿನ ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಅವರ ಮಗ ಅಪ್ಪನಗೌಡ ಸನ್ನಿಗೌಡ 30 ಲಕ್ಷ ಹಣ ಕೊಡಬೇಕಾಗಿ ಹಾಗೂ ನಿನ್ನಂತಹ ಕೀಳು ಜಾತಿಯವರು ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಲೇಬಾರದು, ಬೇರೆಯವರು 50 ಲಕ್ಷ ಕೊಟ್ಟು ನೌಕರಿ ಪಡೆಯಲು ಸಿದ್ಧರಿದ್ದಾರೆ, ಮೊದಲು ನೀನು ತೊಲಗು, ಇಲ್ಲ 30 ಲಕ್ಷ ಹಣ ಕೊಟ್ಟು ಕೊಡು ಎಂದು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದರೆಂದು ಅವರ ಧರ್ಮಪತ್ನಿ ಒತ್ತಾಯಿಸಿರುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಈ ಕೂಡಲೇ ಸರ್ಕಾರ ಸೂಕ್ತ ತನಿಖೆಯನ್ನು ನಡೆಸಿ ತಪ್ಪಿದ್ದಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳಲು ಒತ್ತಾಯಿಸುತ್ತೇವೆ.
ಏನ್ ನಿಮ್ಮ ಪರಶುರಾಮ ಚಲವಾದಿ ಅವರ ಸಾವಿನ ಬಗ್ಗೆ ತನಿಖೆ ಮಾಡಿ ಕೇಳಿದ್ರಿ. ಅದರಿಂದ ನಿಮ್ಮ ಇದಕ್ಕೆ ಮನವಿ ಏನಿದೆ, ಇದು ಈಡೇರಲಿ.
ಯಾದಗಿರಿ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮತ್ತು ಅವರ ಮಗ ಅಪ್ಪನಗೌಡ ಸನ್ನಿಗೌಡ 30 ಲಕ್ಷ ಹಣ ಕೊಡಬೇಕಾಗಿ ಹಾಗೂ ನಿನ್ನಂತಹ ಕೀಳು ಜಾತಿಯವರು ನನ್ನ ಕ್ಷೇತ್ರದಲ್ಲಿ ಕೆಲಸ ಮಾಡಲೇಬಾರದು, ಬೇರೆಯವರು 50 ಲಕ್ಷ ಕೊಟ್ಟು ನೌಕರಿ ಪಡೆಯಲು ಸಿದ್ಧರಿದ್ದಾರೆ, ಮೊದಲು ನೀನು ತೊಲಗು, ಇಲ್ಲ 30 ಲಕ್ಷ ಹಣ ಕೊಟ್ಟು ಕೊಡು ಎಂದು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದರೆಂದು ಅವರ ಧರ್ಮಪತ್ನಿ ಒತ್ತಾಯಿಸಿರುತ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಈ ಕೂಡಲೇ ಸರ್ಕಾರ ಸೂಕ್ತ ತನಿಖೆಯನ್ನು ನಡೆಸಿ ತಪ್ಪಿದ್ದಲ್ಲಿ ಅವರ ಮೇಲೆ ಕ್ರಮ ಕೈಗೊಳ್ಳಲು ಒತ್ತಾಯಿಸುತ್ತೇವೆ.
ಪರಶುರಾಮ ಚಲವಾದಿ ಅವರ ಸಾವಿನ ಬಗ್ಗೆ ತನಿಖೆ ಮಾಡಿ ಕೇಳಿದ್ರಿ. ಅದರಿಂದ ನಿಮ್ಮ ಇದಕ್ಕೆ ಮನವಿ ಏನಿದೆ, ಇದು ಈಡೇರಲಿ.